ಇವರ ಹೆಸರು ಕೇಳಿದರೆ ಒಂದಿಷ್ಟು ಸ್ಥಳಗಳಲ್ಲಿ ಒಂದಿಷ್ಟು ಜನರ ಬಾಯಲ್ಲಿ ಒಂದಿಷ್ಟು ಮಾತುಗಳು ಬಂದೇ ಬರುತ್ತೆ. ಯಾಕಂದರೆ ಕಾಂಟ್ರವರ್ಸಿ ಅನ್ನೋ ಪದವನ್ನೇ ಇವರು ಹೆಚ್ಚು ಝೇಂಕರಿಸ್ತಾರೆ. ಸದ್ಯಕ್ಕೆ ಒಂದು ಸಿನಿಮಾ ಮೂಲಕ, ಸಿನಿಮಾದಲ್ಲಿ ಅಭಿನಯಿಸೋದ್ರ ಮೂಲಕ ಸದ್ಯಕ್ಕೆ ಸುದ್ದಿ ಮಾಡೋಕ್ಕೆ ಹೊರಟಿದ್ದಾರೆ. ಸೊ ಯಾರು ಅನ್ನೋದು ನಿಮಗೆ ಚಿಕ್ಕದಾಗಿ ಹಿಂಟ್ ಸಿಕ್ಕಿರುತ್ತೆ. ಸದ್ಯಕ್ಕೆ ಅವರೇ ನಮ್ಮ ಜೊತೆಗಿದ್ದಾರೆ. ಅಗ್ನಿ ಶ್ರೀಧರ್ ಅವರು ನಮ್ಮ ಜೊತೆಗೆ ಒಂದಿಷ್ಟು ಮಾತುಕತೆಯನ್ನು ಮಾಡ್ತಾರೆ. ಅವ್ರು ಏನು ಹೇಳ್ತಾರೆ ಅನ್ನೋದನ್ನು ಕೇಳೋಣ. ಸರ್, ಕ್ರೀಮ್ ಅಂದರೆ ಸಾಮಾನ್ಯವಾಗಿ ನಾವು ice cream, cake, Cream ಇಂಥವೆಲ್ಲ ಕೇಳಿದ್ದೀವಿ.
facial cream.
ನೀವು ಯಾವ ಥರದ ಕ್ರೀಮಾಗಿ ಕಾಣಿಸ್ಕೊತಾ ಇದ್ದೀರಾ ಅಂತ?
ಇದು ಕ್ರೀಮ್. ಕ್ರೀಮ್ ಅಂದರೆ ಬೀಜ ಮಂತ್ರ, ಸೌಂಡ್, ವೈಬ್ರೇಷನ್, ಸ್ಪಂದನ. ನಮ್ಮಲ್ಲಿ ದಶದೇವಿಯರು ಅಂತ ಇದ್ದಾರೆ. ಅದರಲ್ಲಿ ಕಾಳಿಯಿಂದ ಶುರುವಾಗುತ್ತೆ. ಕಾಳಿ, ದುರ್ಗಿ, ಮಾತಂಗಿ, ತಾರಾ, ರಾಜರಾಜೇಶ್ವರಿ, ಈ ರೀತಿ ಬರ್ತಾ ಹೋಗುತ್ತೆ. ಅದರಲ್ಲಿ ಕಾಳಿ ಮಾ ಅಂತ ಜನ ಆರಾಧಿಸ್ತಾರಲ್ಲ, ಕಾಳವ್ವ, ಕಾಳಿ ಮಾ, ಅದರ ಬೀಜ ಮಂತ್ರ ಕ್ರೀಮ್ ಅಂತ ಹೇಳಿ. ಅದು ವೈಬ್ರೇಷನ್. ಅದನ್ನು ಜಪಿಸಿದ್ರೆ ಏನಾಗುತ್ತೆ, ಹೇಗೆ ಅನ್ನೋದ್ರ ಬಗ್ಗೆ ನಾನು ಸಾಕಷ್ಟು ಅದನ್ನು ತಿಳ್ಕೊಂಡಿದ್ದೀನಿ, ನನಗೆ ಗೊತ್ತಿದೆ. ಅದು ಈ ಸಿನಿಮಾದಲ್ಲಿ ಬರುತ್ತೆ. ಆದರೆ ಅದೇ ಸಂಪೂರ್ಣ ಅಲ್ಲ. ಮುಖ್ಯವಾಗಿ ಈ ಸಿನಿಮಾದಲ್ಲಿ ಬರೋದು ಹೆಣ್ಣು ಮಕ್ಕಳ ಬಲಿಯ ಬಗ್ಗೆ. ಇದರಲ್ಲಿ ಯಾವುದೇ ಕಾರಣಕ್ಕೂ ಹೆಣ್ಣು ಮಕ್ಕಳು ನೋಡದೇ ಇರುವಂತಹ ಹಿಂಸಾತ್ಮಕ ಘಟನೆ ಇದಾದ ದೃಶ್ಯಗಳಿಲ್ಲ. ನಮಗೆ ಎ ಸರ್ಟಿಫಿಕೇಟ್ ಕೊಟ್ಟಿರೋದು ಸಹ ಸಬ್ಜೆಕ್ಟ್ ಮ್ಯಾಟ್ರ್ ಕಾರಣಕ್ಕೆ. ನನ್ನ ಎಲ್ಲ ಸಿನಿಮಾಗಳ ರೀತಿ ಇದನ್ನು ಆರಾಮಾಗಿ ಎಲ್ಲ ಹೆಣ್ಣು ಮಕ್ಕಳು ನೋಡ್ಬೋದು, ಹೆಣ್ಣು ಮಕ್ಕಳಿಗೆ ಅರಿವಿಗೆ ಬರಲಿ ಅಂತಲೇ ಮಾಡಿರೋ ಒಂದು ಸಿನಿಮಾ. ಸೊ ಈ ಕ್ರೀಮ್ ಅನ್ನೋದು ಕಾಳಿ ಮಾದು ಬೀಜ ಮಂತ್ರ.
ಇಲ್ಲಿ ತನಕ ಭೂಗತ ಲೋಕದಲ್ಲಿ ಏನೇನು ನಡೆಯುತ್ತೆ ಅನ್ನೋದನ್ನು ನೀವು ತೋರಿಸ್ಕೊಟ್ಟಿದ್ರಿ. ಒಂದಿಷ್ಟು ಕಾಂಟ್ರವರ್ಸಿಗಳು ಆಗಿತ್ತು. ಬಟ್ ಈ ಒಂದು ನರಬಲಿ ಮೂಲಕ ಯಾರೆಲ್ಲ ಎದ್ದೇಳ್ಬೋದು ಸರ್?
ಈಗ ನನಗೆ ಯಾರೋ ತಳ್ಳೋದಾಗಲಿ ಜಾರಿ ಬೀಳ್ಸೋಕ್ಕಾಗಲಿ ನಾನು ಹೊರಟಿಲ್ಲ. ನಮ್ಮ ವ್ಯವಸ್ಥೆಯಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ, ನಮ್ಮ ಸಮಾಜದಲ್ಲಿ, ಅದರ ಒಡಲಲ್ಲಿ ಏನೆಲ್ಲ ನಡೀತಿದೆ, ಗೋಪ್ಯಗಳು ಏನೆಲ್ಲ ಜರುಗ್ತಾ ಇವೆ, ಇದರಲ್ಲೇನು ನರಬಲಿ ಅಂದ ತಕ್ಷಣ ಜನ ಶಾಕ್ ಆಗ್ತಾರೆ, ಜೀವಬಲಿ ಅಂದ ತಕ್ಷಣ ಶಾಕ್ ಆಗ್ತಾರೆ. ಆದರೆ ಜೀವಬಲಿ ನಿಮ್ಮ ಕಣ್ಣೆದುರು ನಡೀತಾ ಇಲ್ವಾ? ಸಾವಿರಾರು ಕುರಿಗಳನ್ನ ಕೊಡ್ತಿಲ್ವಾ? ಮೇಕೆಗಳನ್ನ ಕೊಡ್ತಿಲ್ವಾ? ಕೋಳಿಗಳನ್ನ ಕೊಡ್ತಿಲ್ವಾ? ಬೆಕ್ಕುಗಳು ಕೊಡ್ತಿಲ್ವಾ? ಪಾರಿವಾಳಗಳನ್ನ ಕೊಡ್ತಿಲ್ವಾ? ಮತ್ತು ಕೋಣಗಳನ್ನ ಕೊಡ್ತಾ ಇಲ್ವಾ? ಅದರಲ್ಲಿ ಶ್ರೇಷ್ಠವಾದ ಜೀವ ಅಂತ ಯಾವುದನ್ನು ನಾವೇ ಪರಿಗಣಿಸ್ಬಿಟ್ಟಿದ್ದೀವಿ ಅಂದರೆ ಮನುಷ್ಯನ. ಮತ್ತು ಪ್ರತಿ ವಾರ ನೀವು ಆನ್ಲೈನ್ಗೆ ಹೋಗ್ಬಿಟ್ರೆ ಪ್ರತಿ ದಿನ ಪ್ರತಿ ಗಂಟೆ ಇಡೀ ದೇಶದಲ್ಲಿ ಎಷ್ಟು ನಡೀತೆ ಗೊತ್ತಾಗುತ್ತೆ ಆನ್ಲೈನ್ಗೆ ಹೋದರೆ, ರಿಚುವಲ್ ಆಫ್ ಹ್ಯೂಮನ್ ಸ್ಯಾಕ್ರಿಫೈಸ್ ಅಂತ ಕೊಟ್ಟರೆ. ಆದರೆ ನಮಗೆ ಇದು ಪೇಪರ್ಗಳಲ್ಲೇ ವಾರಕ್ಕೆ 2 ಇದ್ದೇ ಇರುತ್ತೆ. ಮಕ್ಕಳು ಬಲಿ ಕೊಡೋಕೆ ಹೋಗಿದ್ರು, ಹೆಣ್ಣು ಮಕ್ಕಳನ್ನ ಬಲಿ ಕೊಟ್ಟರು, ತಾಯಿ ತಂದೆ ಹೆಣ್ಮಕ್ಳನ್ನ ಬಲಿ ಕೊಟ್ಟಿರೋದಿದೆ. ಕೇರಳದಲ್ಲಿ ಡಾಕ್ಟ್ರ್ ದಂಪತಿಗಳು ಕೊಟ್ಟಿರೋದಿದೆ ಈಗ 2 ತಿಂಗಳ ಹಿಂದೆ. ಕಾಮನಾಗಿ ನಡೀತಾ ಇದೆ. ನಾನು ಯಾರನ್ನೂ ಬೆರಳು ತೋರಿಸ್ತಾ ಇಲ್ಲ ಯಾರು ಮಾಡ್ತಾರೆ ಅಂತ. ಅದರಲ್ಲಿ ಒಂದು ಅರ್ಧ ಇದಾಗಿರಬಹುದು.
ಆತ್ಮಹತ್ಯೆಗಳಿರಬಹುದು. ಆದರೆ ಇನ್ನರ್ಧ ಖಂಡಿತ ಇವೆಲ್ಲ ಬಲಿಗಳೇ, ಸಂಪತ್ತಿಗೋಸ್ಕರ, ಅಧಿಕಾರಕ್ಕೋಸ್ಕರ. ಅದರಲ್ಲಿ ಯಾರ್ಯಾರೋ ಇದ್ದಾರೆ ಅಂತೇಳಿ ಊಹಿಸ್ಕೊಳ್ಳೋದು ಬೇಡ. ಆದರೆ ಇದು ಹೆಚ್ಚು ಇದ್ರ ಹಿಂದೆ ಇರೋದು, ವ್ಯಾಪಕವಾಗಿ ನಡೀತಿರೋದು ದೊಡ್ಡ ಬಿಸ್ನೆಸ್ ಮನ್ಗಳು ಮತ್ತು ರಾಜಕಾರಣಿಗಳು. ತುಂಬ ದೊಡ್ಡ ಇದಿಟ್ಕೊಂಡಿರ್ತಾರೆ, ಮಹತ್ವಾಕಾಂಕ್ಷೆ, ದುರಾಕಾಂಕ್ಷೆ ಇಟ್ಕೊಂಡಿರೋ ರಾಜಕಾರಣಿಗಳು. ಅವರೇ ಬಲಿ ಕೊಡ್ಸಿದ್ದು, ಕೋಣ ಬಲಿ ಕೊಡ್ಸೋದು ಎಲ್ರಿಗೂ ಗೊತ್ತೇ ಇದೆ. ಕಾಮಾಖ್ಯದಲ್ಲಿ ಕೋಣಗಳನ್ನ ಎಷ್ಟು ಕೊಡ್ತಾರೆ ಅಂದರೆ ಅದನ್ನು ಸ್ಟಾಪ್ ಮಾಡ್ಸೋಕ್ಕಾಗಿಲ್ಲ. ನಾನು ಮಾಂಸಾಹಾರಿ ಸಂಸ್ಕೃತಿ ಮತ್ತು ಕುಟುಂಬಗಳಿಂದ ಬಂದವನು. ನಾನು ಯಾವತ್ತಿಗೂ ಕೂಡ ಯಾವುದೇ ದೇವ್ರನ್ನ ಮೆಚ್ಚೋದಕ್ಕೂ ಯಾವ ಬಲಿಗಳನ್ನು ನಾನು ಕೊಟ್ಟಿಲ್ಲ. ಕೋಳಿ ಅಂದರೆ ಹೇಳ್ತಾ ಕೋಳಿ ಕುರಿಗಳನ್ನ ನನಗೆ ಅಲ್ಲಿ ನಂಬಿಕೆನೇ ಇಲ್ಲ. ಜೀವ ಬಲಿ ಅನ್ನೋದಾದರೆ ಜೀವ ತ್ಯಾಗ ಮಾಡು, ನಿನ್ನ ಜೀವ ತ್ಯಾಗ ಮಾಡು ಅಂತ ಹೇಳುತ್ತೆ ದೊಡ್ಡ ದೊಡ್ಡ ಯೋಗಿಗಳು. ಸಿಕ್ಕದವ್ರನ್ನ ತೊಗೊಂಡು ಕೊಡು ಅಂತ ಹೇಳೋದಿಲ್ಲ. ಆದರೆ ಇವತ್ತು ಕೂಡ ವ್ಯಾಪಕವಾಗಿ ಬರೀ ಈ ದೇಶದಲ್ಲೆಲ್ಲ ಎಲ್ಲ ಕಡೆ ನಡೀತಿದೆ. ಆಫ್ರಿಕನ್ ದೇಶಗಳಲ್ಲಿ, ಲ್ಯಾಟಿನ್ ಅಮೇರಿಕಾದಲ್ಲಿ, ಕಡೆಗೆ ಫ್ರಾನ್ಸ್, ಲಂಡನ್ ಎಲ್ಲ ಕಡೆ ನಡೀತಾ ಇದೆ. ಅದ್ರ ಬಗ್ಗೆ ಒಂದು ಅರಿವನ್ನು ಮೂಡಿಸೋದಕ್ಕೆ ನಾನು ಹೋಗ್ತಿದ್ದೀನಿ. ಇಂಥ ಸಬ್ಜೆಕ್ಟ್ ಯಾರೂ ಡೀಲ್ ಮಾಡಿಲ್ಲ. ನನ್ನ ಸ್ನೇಹಿತರೊಬ್ಬರು ಹೇಳಿದರು, ಇನ್ಕ್ಲೂಡಿಂಗ್ ಹಾಲಿವುಡ್ ಅಥವಾ ಇಂಗ್ಲೀಷ್ ಭಾಷೆಯಲ್ಲೂ ಕೂಡ ಈ ಸಬ್ಜೆಕ್ಟ್ನ ಡೀಲ್ ಮಾಡಿಲ್ಲ, ಎಲ್ಲೋ ಪ್ರಸ್ತಾಪ ಮಾಡ್ತಾರೆ, ಡೀಲ್ ಮಾಡಿಲ್ಲ, ಅದನ್ನೇ ಮುಖ್ಯವಾಗಿಟ್ಕೊಂಡು ಮಾಡಿಲ್ಲ ಅಂತ ಹೇಳಿದರು. ಇದನ್ನು ನಾನು ಪ್ರಯತ್ನ ಪಟ್ಟಿದ್ದೀನಿ ಇಲ್ಲಿ.
ಸರ್, ಈ 60s 70s ಈ ನರಬಲಿಗಳು ಕಾಮನ್ ಆಗಿತ್ತು. ಸೊ ಆ ಟೈಮಲ್ಲಿ ಮಾಡ್ತಾ ಇದ್ರು. ಬಟ್ ಈಗಲೂ ನಡೀತಿದೆ ಅನ್ನುವಂಥದ್ದು ಸತ್ಯಕ್ಕೆ ದೂರವಾದ ಮಾತ ಸರ್, ಹೇಗೆ? ಯಾಕಂದರೆ ಸಾಮಾನ್ಯ ಮನುಷ್ಯರಿಗೆ ಇದನ್ನು ತಡೆಯೋಕ್ಕಾಗ್ತಾ ಇಲ್ಲ ಅಂದರೆ ಅದರ ಹಿಂದೆ ನೀವು ಹೇಳಿದ್ರಿ ಬಿಸ್ನೆಸ್ ಮ್ಯಾನ್ಗಳು, ಪೊಲಿಟಿಷಿಯನ್ಸ್ಗಳಿದ್ದಾರೆ ಅಂತ. ಸೊ ಅವರ ಗಮನಕ್ಕೆ ತರುವಂಥ ಪ್ರಯತ್ನ ಈ ಹಿಂದೆ ನಡೆದಿಲ್ವಾ ಹಾಗಿದ್ರೆ?
ಒಂದು ತಿಳ್ಕೊಪ್ಪ ಹೇಳ್ತಿದ್ದೀನಿ ನಾನು, ಅದಕ್ಕೆ ಸ್ಟ್ರೆಸ್ ಮಾಡಿ ಹೇಳ್ತಿದ್ದೀನಿ. ಈಗ ನಾವು ಮಾತನಾಡ್ತಾ ಇರೋ ಸಂದರ್ಭದಲ್ಲಿ, ಸಮಯದಲ್ಲೂ ಸಹ ನಡೀತಾ ಇದೆ. ಮೊನ್ನೆ ಪತ್ರಿಕೆಯಲ್ಲಿ ಬಂದಿದೆ, ಮೊನ್ನೆ ಒಂದು ಪತ್ರಿಕೆಯಲ್ಲಿ ಜಾರ್ಖಂಡ್ನಲ್ಲಿ ಬಲಿ ಕೊಡೋಕೆ ಹೋಗಿದ್ದು ಬಂದಿದೆ. ಇವತ್ತು ಪೇಪರ್ನಲ್ಲಿ ಒಬ್ಬ ಮಂತ್ರವಾದಿ ಪ್ರಾಣಿಗಳನ್ನ ಪೀಸ್ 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 ಮಾಡಿ ಬಲಿ ಕೊಟ್ಟು ಏನೇನೋ ಶಕ್ತಿಗಳನ್ನ ಆವಾಹನೆ ಮಾಡ್ತಿದ್ದ ಅಂಥವನ್ನ ಜೊತೆಲಿದ್ದು ಕೊಂದಿದ್ದಾರೆ ಅಂತ ಬಂದಿದೆ ಇವತ್ತಿನ ಪೇಪರ್. ಇವತ್ತು ನಾನಿಲ್ಲಿ ಬರೋಕ್ಕೆ ಮುಂಚೆ ನೋಡಿದ್ದು ನಾನು ತುಮಕೂರಿನಲ್ಲಿ. ಸೊ ಇದು ಕಾಮನ್ನಾಗಿ ನಡೀತಾ ಇದೆ. ಆ ಮಾಟ ಮಾಡೋದನ್ನ ಯಾಕೆ ಹೊಡೆದಾಕಿದ್ದಾರೆ? ಏನೋ ಸಂಪತ್ತು ಕೊಡ್ತೀನಿ, ಇದರಿಂದ ಆಗತ್ತೆ ಅಂತ ಹೇಳಿರ್ತಾನೆ. ಪ್ರಾಣಿಗಳದ್ದು ನಿಮಗೆ ಕಾಣುತ್ತೆ, ಸಮಾಜಕ್ಕೆ ಕಾಣುತ್ತೆ ಅಂತ ಹೇಳಿ. ಸಮಾಜಕ್ಕೆ ಯಾವತ್ತೂ ಈ ನರಬಲಿಗಳು ಕಾಣಿಸೋದಿಲ್ಲ, ತುಂಬ ಗೋಪ್ಯವಾಗೇ ನಡೆಯೋದದು. ಅದರಲ್ಲೂ ಮಹಿಳೆಯರನ್ನ ಕೊಡೋದಿದೆಯಲ್ಲ, ಮಕ್ಕಳನ್ನ ಸ್ಮಶಾನದಲ್ಲಿ ಕೊಟ್ಬಿಡ್ತಾರೆ, ಅಲ್ಲೇ ಊತಾಕ್ತಾರೆ, ಸುಟ್ಟಾಕ್ಬಿಡ್ತಾರೆ. ಆದರೆ ಮಹಿಳೆಯರನ್ನ ಕೊಡೋದು ಕಾಣಿಸೋದೇ ಇಲ್ಲ, ಶವ ಸಿಗುತ್ತಷ್ಟೇ. ಒಂಟಿ ಮಹಿಳೆಯರ ಶವ ಎಷ್ಟು ಸಿಗುತ್ತೆ? ದಂಡು ಪಾಳಿದವರ ತಲೆಗೆ 80 ಕೇಸ್ಗಳನ್ನ ಕಟ್ಟಿದ್ದು. ನಾನು ಆ ಸಮಯದಲ್ಲೇ ಮಾತನಾಡಿದ್ದೆ. ಹೈಕೋರ್ಟ್ ಅವರಿಗೆ ಮರಣದಂಡನೆ ಕೊಟ್ಟಿತ್ತು. ನಂತರ ಸುಪ್ರೀಂ ಕೋರ್ಟ್ ಸರ್ಕಾರಿ ವಕೀಲರು ವಾದ ಮಾಡಿ ಆ ಮರಣದಂಡನೆ ರದ್ದಾಯಿತು. ಇವತ್ತು ಭಾಳ ಜನ ಹೊರಗಡೆ ಬಂದಿದ್ದಾರೆ. ಆದರೆ ಅವ್ರಿಗೆ ಧ್ವನಿ ಇಲ್ಲ, ತಲೆ ಮೇಲೆ ಬಟ್ಟೆ ಇಲ್ಲ, ಹೇಳೋಕ್ಕೆ ಗೊತ್ತಾಗ್ತಿಲ್ಲ. ಅವ್ರು ನಾನು ಹೇಳ್ತಿದ್ದೀನಲ್ಲ, ನಾನು ಇದನ್ನು ಚಾಲೆಂಜ್ ಮಾಡಿ ಹೇಳ್ತಿದ್ದೀನಿ, ಅವ್ರು ಒಂದೇ ಒಂದು ಕೊಲೆ ಕೂಡ ಮಾಡಿಲ್ಲ, ಕಳ್ಳರು ಅವರು.
ಸರ್, ಈ Cream Cinema ಬಂದ ಮೇಲೆ ಒಂದಿಷ್ಟು ಹಿಂಟ್ ಸಿಗುತ್ತೆ ಅನ್ನೋದು ಪಕ್ಕ ಆಗ್ತಾ ಇದೆ. ಯಾರ್ಯಾರು ಮಾಡಿರ್ತಾರೆ ಅನ್ನೋದು ಇಂಡೈರೆಕ್ಟ್ ಆಗಿ ಇದರಲ್ಲಿ ಗೊತ್ತಾಗುವಂಥದ್ದು ಚಾನ್ಸಸ್ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಮುಂದೆ ಅವರು ಅವರನ್ನು ಪ್ರಶ್ನೆ ಮಾಡಿದರೆ, ಸೊ ಅವ್ರು ಮಾಡಿಲ್ಲ ಅಂದರೆ, ನಾನು ಮಾಡಿಲ್ಲ, ಇಂತಹದ್ದೊಂದು ಕಾರ್ಯಕ್ಕೆ ಕೈ ಹಾಕಿಲ್ಲ ಅಂದರೆ, ಸೊ ಇದಕ್ಕೆ ಆ ಟೈಮಲ್ಲಿ agni shridhar ಅವರು ಯಾವ ಥರ ಆನ್ಸರ್ ಕೊಡ್ತಾರೆ ಅಂತ
ಹೇಳಿ. ಇದರಲ್ಲಿ ಯಾರ ಹಿಂಟ್ ಬರುತ್ತೋ ಅದಕ್ಕೆ ಸಂಬಂಧಪಟ್ಟವ್ರಿಗೆ ಹೇಳಿ, ನಾನು ಉತ್ತರ ಕೊಡ್ತೀನಿ. ಅಷ್ಟು ಮಾಹಿತಿ ಇಟ್ಕೊಂಡೇ ಮಾತನಾಡ್ತಿರೋದು ನಾನು. ನನ್ನ ಧೈರ್ಯ ಬಂದಿರೋದು ಬೇರೆ ಕಾರಣಕ್ಕಲ್ಲ, ನನಗೆ ಸತ್ಯ ಗೊತ್ತು, ಸ್ಪಷ್ಟತೆ ಇದೆ, it's a fact. ಆ ಕಾರಣಕ್ಕೆ ಯಾರೂ ಎತ್ತೋಷ್ಟು ಧೈರ್ಯ ಮಾಡಲ್ಲ. ಯಾಕೆಂದರೆ ಮಾಡಿದ ತಕ್ಷಣ ನನಗೆ ಏನೇನು ಗೊತ್ತಿರುತ್ತೆ ಅನ್ನೋದು ಅವ್ರಿಗೆ ಗಾಬರಿ ಶುರು ಆಗ್ತದೆ. ಬಟ್ ನಾನು ಕೊಡೋಕ್ಕೆ ಸಿದ್ಧವಾಗಿದ್ದೀನಿ. I am ready to face them.
Sir, ನೀವು ಹೇಳಿದ್ರೆ ಅವಾಗ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋಕ್ಕೆ ನಾನು ಮುಂದೆ ಬಂದಿರಲಿಲ್ಲ, ಕೊನೆಯದಾಗಿ ಆ ಕಲಾವಿದರು ಕೈ ಕೊಟ್ಟಾಗ ನಾನೇ ಬಂದೆ ಅಂತ. ಸೊ ಯಾಕೆ ಆ ಕಲಾವಿದರು ಕೈ ಕೊಟ್ಟರು ಒಂದನೇ ಪ್ರಶ್ನೆ. ಎರಡನೇದಾಗಿ ನೀವೇ ಮಾಡಬೇಕು ಕೊನೆಯದಾಗಿ ಅಂತ ನಿಮ್ಗೆ ಅನ್ಸಿದ್ ಯಾಕೆ?
ಸತ್ಯವಾಗಿ ಹೇಳ್ತಿದ್ದೀನಿ, ಆ ಕಲಾವಿದರು ಕೈ ಕೊಡಲಿಲ್ಲ. ನಾವು ಹೇಳಿದ ಡೇಟಿಗೆ ಮಾಡೋಕ್ಕಾಗಿರಲಿಲ್ಲ, ಒಂದು ತಿಂಗಳು ಲೇಟ್ ಆಗೋಯಿತು. ಅಷ್ಟೊಂದು ಬೇರೆ ಫಿಲ್ಮ್ ಮಾಡಬೇಕಲ್ಲ. ಅವರು ಚತುರ್ಭಾಷಾ ಕಲಾವಿದರು, I respect him a lot. ಅವ್ರೇನು ಹೇಳಿದ್ರು, ಎಲ್ಲ ರೆಡಿಯಾಗಿದೆ ಅಂತ ಹೇಳಿದ್ಮೇಲೆ 20 ದಿನ ಕೊಡೋಕ್ಕಾಗಲ್ಲ ಅಂದಾಗ ಡೈರೆಕ್ಟ್ರಿಗೆ ಸಿಟ್ಟು ಬಂತು. ಡೈರೆಕ್ಟ್ರ್ ಏನು, ನಾವು ಕಷ್ಟಪಟ್ಟಿದ್ದೀವಿ, ಮಾಡಿದ್ದೀವಿ, ಬಂದು ದಿನಕ್ಕೆ ಬಾಡಿಗೆ 50-60 ಸಾವಿರ ಆಗ್ತಿದೆ ಆ ಸೆಟ್ಟಿಗೆ, ಡಿಲೇ ಮಾಡಿದ್ರೆ ಇದಾಗುತ್ತೆ ಅಂತೇಳಿ ರೇಗ್ಬಿಟ್ಟು ಆಯಿತು ಬಿಡಿ, ನಾನು ನಿಮ್ಮನ್ನು ಇಟ್ಕೊಂಡು ಮಾಡಲ್ಲ ಅಂತ ಹೇಳ್ಬಿಟ್ಟು. ಬೇರೆ ಆ್ಯಕ್ಟರ್ ಬಗ್ಗೆ ಮಾತಾಡ್ತಾ ಇರುವಾಗ ಆ ಪ್ರೊಡ್ಯೂಸರ್ ದೇವೇಂದ್ರ ನನ್ನ ಹಿಂದೆ ಬಿದ್ದುಬಿಟ್ರು. ನಾನು ಹಿಂದೆ ಬಿದ್ದು ಆ ಪಾತ್ರ ನೀವೇ ಮಾಡಬೇಕು ಮತ್ತು ಸಿ I am a writer, ಸ್ವಲ್ಪ ಜನಕ್ಕೆ ಆಕರ್ಷಕವಾಗೋ ರೀತಿಲಿ ಮಾತಾಡೋದನ್ನು ಕಲ್ತ್ಕೊಂಡಿದ್ದೀನಿ. ಹಾಗಾಗಿ ಏನಾಯಿತು ಅಂತ ಹೇಳಿದ್ರೆ, ನಾನು ಎಕ್ಸ್ಪ್ಲೈನ್ ಮಾಡುವಾಗ ದೇವೇಂದ್ರ ಅವ್ರಿಗೆ ಎಷ್ಟು ಒಳಗಡೆ ಹೋಗ್ಬಿಡ್ತು ಅಂದರೆ, ನೀವೇ ಮಾಡಬೇಕು, ಇಲ್ಲ ನಾನು ಮಾಡಲ್ಲ. 5 ಅವರ್ಸ್ ನಡೆದಿದ್ದು. ಅಲ್ಲೆಲ್ಲರೂ ಇದ್ದಾರೆ, ಡೈರೆಕ್ಟರ್ ಇದ್ದಾರೆ, ಇವರಿದ್ದಾರೆ, ಕ್ಯಾಮ್ರಾಮನ್ ಇದ್ದಾರೆ, ಎಲ್ಲ ಬೇಡ ಅಂತ. ಎಲ್ಲ ಬೇಡ ಅಂದಾಗಲೂ ನೀವು ಇಲ್ಲೇ ನಾನು ಹೋಗಲ್ಲ ಅಣ್ಣ, ಹೋಗಲ್ಲ ಅಣ್ಣ ಅಂದಾಗ ಆಫ್ಟರ್ 5 ಅವರ್ಸ್ ಫಸ್ಟ್ ಒಪ್ಕೊಂಡಾಗ ನನ್ನ ತಮ್ಮ ಎಲ್ಲ ಶಾಕ್ ಆದರು, ಬೇಡ ಅಣ್ಣ, ನಿನ್ನ ತಲೆ ಕೆಟ್ಟಿದ್ಯಾ ನಿನಗೆ ಅಂತ. ನೀನು ಆ್ಯಕ್ಟ್ರಾಗಿ ಕಲ್ಪಿಸ್ಕೊಳ್ಳೋಕ್ಕೂ ಆಗಲ್ಲ, you are an activist, you are not an actor, ಜನ ಇದು ಮಾಡ್ತಾರಂತ. ಇಲ್ಲಪ್ಪ, ನಾನು ಯಾವುದೋ ಲವ್ ಸ್ಟೋರಿದು ಅದು ಇದು ಮಾಡ್ತಾಯಿಲ್ಲ, it's okay, ಅವ್ರು ಅಷ್ಟು ಒದ್ದಾಡ್ತಿದ್ದಾರೆ, ರೆಡಿಯಾಗಿ ಹೋಗ್ಬಿಟ್ಟಿದೆ, ಮತ್ತು director has worked very hard, ನಾನು ಮಾಡ್ತೀನಿ. ಆಮೇಲೆ ಎಲ್ಲರನ್ನೂ ಒಪ್ಪಿಸಿದೆ.
ಸರ್, ಒಂದು ಮಾತಿದೆ, ನಿಮ್ಮಂಥ ಸಾಕಷ್ಟು ಒಂದು ರೈಟರ್ಸ್ಗಳಾಗಿರ್ಬೋದು ಅಥವಾ ಈ ಥರ ಒಂದು ಹೇಳಿಕೆಗಳನ್ನು ಕೊಡುವಂಥ ಒಂದು ದೃಢ ವ್ಯಕ್ತಿಗಳನ್ನು ಕಂಡ್ರೆ ಒಂದಿಷ್ಟು ಜನ ಫೇವರ್ ಆಗಿರ್ತಾರೆ, ಒಂದಿಷ್ಟು ಜನ ಅದಕ್ಕೆ ಅಪೋಸ್ ಕೂಡ ಮಾಡ್ತಾರೆ. ಖಂಡಿತವಾಗಿ ಈ ಸಿನಿಮಾ ಆದಮೇಲೆ ಒಂದಿಷ್ಟು ಜನ ಅಪೋಸ್ ಮಾಡೇ ಮಾಡ್ತಾರೆ. ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ?
ಇಲ್ಲಿ ಸಮಸ್ಯೆ ಏನಂದರೆ, ಅಪೋಸ್ ಮಾಡೋರು ಯಾರು ನನ್ನ ವೈರಿಗಳಲ್ಲ, ನನಗೆ ಚೆನ್ನಾಗಿ ಗೊತ್ತಿರೋರೆ. ಅವ್ರಿಗೆ ಭಾಳ ಬೇಸರ ಆಗುತ್ತೆ, ಏನಿಂಥ ಸತ್ಯ ಹೇಳ್ಬಿಟ್ರಲ್ಲ, ಕಹಿಯಾದ ಸತ್ಯ ಅಂತ. ಆದರೆ ಆ ಸತ್ಯ ನನಗೆ ಗೊತ್ತಿದೆ ಅಂದಾಗ ನಾನು ಹೇಳದೆ ಇರೋಕ್ಕಾಗಲ್ಲ. I am a writer, I am an activist, I am an artist. ನಾನಿಲ್ಲ ಬರಿಬೇಕು, ಹೇಳಬೇಕು, ಸಿನಿಮಾ ಮಾಡಬೇಕು ನಾನು ಹೇಳ್ತಾ ಇದ್ದೀನಿ.
ಈಗ ನೆಕ್ಸ್ಟು ಅಷ್ಟೇ, ಎಜುಕೇಷನ್ ಬಗ್ಗೆ ಏನು ನಡೀತಿದೆ, ಹೇಗೆ ನಡೀತಿದೆ, ಮಕ್ಳು ಏನು ಥಿಂಕ್ ಮಾಡ್ತಾರೆ, ಇದ್ರ ಬಗ್ಗೆ ಭಾಳ ತಲೆ ಕೊರಿತಿದೆ ನನಗೆ. ನಾನು ಮಾಡ್ತಿದ್ದೀನಿ.
ಹೇಳ್ತಾ ಇದ್ರಿ ಸರ್, ಇದಾದಮೇಲೆ ಎಜುಕೇಷನ್ ಇದ್ರ ಬಗ್ಗೆ ಗಮನ ಹರಿಸ್ತೀವಿ ಅಂತ. ನೀವು ನೋಡಿರ್ತೀರ, ಸಾಕಷ್ಟು ಸಿನಿಮಾಗಳು ಎಜುಕೇಷನ್ ಲೆವೆಲಲ್ಲಿ ಬಂದಿರುವಂಥ ಸಿನಿಮಾಗಳಿದೆ, ಮೆಸೇಜ್ ಕೊಡುವಂಥ ಸಿನಿಮಾಗಳಿದೆ, ಶಾಲೆಗಳನ್ನು ಉಳಿಸುವಂಥ ಒಂದು ಸಿನಿಮಾಗಳೆಲ್ಲ ಬಂದಿದೆ. ಏನು ರಿಸರ್ಚ್ ಮಾಡಿದ್ದೀರಾ ಸರ್?
ನಾನೇ ಅಷ್ಟು ಬಿಟ್ಕೊಡೋಕ್ಕಾಗಲ್ಲ, ಈಗ ನಡೀತಾ ಇದೆ, ಗೊತ್ತಾಗುತ್ತೆ ನಡೀತಿದೆ. ಆದರೆ ಎಜುಕೇಷನ್ ಹೆಸರಿನಲ್ಲಿ ನಡೀತಾ ಇರುವಷ್ಟು ಭ್ರಷ್ಟಾಚಾರ ಇನ್ಯಾವುದರಲ್ಲೂ ನಡೀತಾ ಇಲ್ಲ. ಒಂದು ಮೆಡಿಕಲ್ ಫೀಲ್ಡ್, ಇನ್ನೊಂದು ಎಜುಕೇಷನ್ ಫೀಲ್ಡ್. ಸಫರ್ ಆಗ್ತಿದ್ದಾರೆ ಇವತ್ತಿನ ಜನಾಂಗ, ಸಫರ್ ಆಗ್ತಿದ್ದಾರೆ. ಇದೇನು ನನಗೆಲ್ಲ ಎಲ್ರಿಗೂ ಗೊತ್ತು, ಯಾರೂ ಮಾತನಾಡ್ತಿಲ್ಲ ಅಷ್ಟೇ, ನಾನು ಮಾತನಾಡ್ತೀನಿ.
ಓಕೆ ಸರ್, ಈ ಸಿನಿಮಾ ನಿಮಗೆ ಮೊದಲ ಅನುಭವ ಹೆಂಗನ್ಸ್ತು ಸರ್ ಆ್ಯಕ್ಟ್ ಮಾಡೋದು?
ನನಗೇನು ಮೊದಲ ಅನುಭವ ಅಲ್ಲ, ನಾನು ಆ್ಯಕ್ಟ್ ಮಾಡ್ತಾನೇ ಇದ್ದೀನಲ್ಲ. ರೈಟರಾಗಿ ಆ್ಯಕ್ಟ್ ಮಾಡಿದ್ದೀನಿ, ಅಂಡವರ್ ಡಾನಾಗಿ, ರೌಡಿಯಾಗಿ ಮಾಡಿದ್ದೀನಿ, ತಂದೆಯಾಗಿ ಆ್ಯಕ್ಟ್ ಮಾಡಿದ್ದೀನಿ, ಎಲ್ಲ ರೀತಿ ಆ್ಯಕ್ಟ್ ಮಾಡಿದ್ದೀನಿ. ಕ್ಯಾಮ್ರಾ ಕಾಣಿಸ್ತಿರ್ಲಿಲ್ಲ ಅಷ್ಟೇ, ಈಗ ಕ್ಯಾಮ್ರಾ ಕಾಣಿಸಿದೆ. ಸೊ ನನಗೇನು ದೊಡ್ಡ ಇದಾಗಲಿಲ್ಲ ಅದು, ಆನೆಸ್ಟಾಗಿ ನನಗೇನು ದೊಡ್ಡ ಇದಾಗಲಿಲ್ಲ.
ಓಕೆ
ಆಮೇಲೆ ನಾನು ಏನೇ ಕೆಲಸಕ್ಕೆ ಕೈ ಹಾಕಿದ್ರು 100% ಕಮಿಟ್ಮೆಂಟ್ ಇಟ್ಕೊಂಡೇ ನಾನು ಮಾಡೋದು.
ಸರ್, ನಮ್ಗನ್ಸೋ ಪ್ರಕಾರ ಅಥವಾ ಒಂದಿಷ್ಟು ಜನ ಟ್ರೈಲರ್ ನೋಡಿದ ಮೇಲೆ, ಸಿನಿಮಾ ರಿಲೀಸ್ ಆದಮೇಲೆ ಖಂಡಿತ ಇದು ಕಾಂಟ್ರವರ್ಸಿ ಆಗುತ್ತೆ, ಸೌಂಡ್ ಮಾಡುತ್ತೆ ಅನ್ನೊಂದು ಮಾತುಗಳನ್ನು ಹೇಳ್ತಾ ಇದ್ದಾರೆ. ಸರ್, ಮುಂದಿನ ನಡೆ ಹೆಂಗಿರುತ್ತೆ ಸರ್? ಅದಕ್ಕೆ ಯಾವ ಥರ ಫೇಸ್ ಮಾಡ್ಕೊಳ್ಳೋಕ್ಕೆ ನೀವು ರೆಡಿ ಆಗಿದ್ದೀರಾ ಅಂತ?
ನಾನು ಇವತ್ತೇ ರೆಡಿ ಆಗಲ್ಲ. ಆಮೇಲೆ ತೆರೆದ ಮನಸ್ಸಿನ ಮನುಷ್ಯ ನಾನು. ನಾನು ಒಂದು ಕಡೆ ಸಾಹಿತ್ಯದ ಆಳವಾದ ವಿದ್ಯಾರ್ಥಿ ಮತ್ತು ಯೋಗ, ಮಾರ್ಷಲ್ ಆರ್ಟ್ಸಲ್ಲಿ ಕೂಡ ಸಾಕಷ್ಟು ಕಲ್ತಿರೋ ವಿದ್ಯಾರ್ಥಿ. ಮೊದಲೇ ಅದನ್ನು ಏನು ಮೂಮೆಂಟ್ ಬರ್ಬಂತ ನೋಡಲ್ಲ, ಆ ಮೂಮೆಂಟ್ ಬಂದಾಗ ಫೇಸ್ ಮಾಡ್ತಾ ಹೋಗ್ತೀನಿ. I am ready to face. ನಾನು ಒಂದು ಸುಳ್ಳು ಹೇಳಿಲ್ಲ, ಯಾರನ್ನ ಜಾರಿ ತಳ್ಳೋದಕ್ಕೋಸ್ಕರ ಯಾರ ಬಗ್ಗೆ ನಾವು ಕೀಳು ಇದು ಬರಲಿ ಅಂತ ಹೇಳ್ತಿಲ್ಲ. ಏನು ನಡೀತಿದೆ, ನನಗೇನು ಗೊತ್ತಿದೆ, ನನ್ನ ಅರಿವಿಗೆ ಬಂದಿದೆ, ಅದನ್ನು ಹೇಳ್ತಿದ್ದೀನಿ.
ಸರ್, ಎಲೆಕ್ಷನ್ಸು ಹತ್ರ ಬರ್ತಾ ಇದೆ, ಸಿನಿಮಾ ರಿಲೀಸ್ಗೂ ರೆಡಿ ಆಗಿದೆ, 1ನೇ ತಾರೀಕು, ಮಾರ್ಚ್ 1ನೇ ತಾರೀಕು ರೆಡಿ ಆಗುತ್ತೆ. ಸೊ ರಾಜಕೀಯ ವಲಯದಲ್ಲಿ ಈ ಟಾಪಿಕ್ ಸಂಚಲನ ಸೃಷ್ಟಿಸುತ್ತಾ ನಿಮ್ಮ ಪ್ರಕಾರ?
ನಾವು ಪ್ರೊಡ್ಯೂಸರ್ ಆಗಲಿ ಅಥವಾ ನಾನಾಗಲಿ ಎಲೆಕ್ಷನ್ ಸಮಯದಲ್ಲಿ ಬರಬೇಕು ಅಂತ ಮಾಡಲಿಲ್ಲ. ಬಹುಶಃ ಆ ಸಂಯುಕ್ತ ಹೆಗಡೆ ಕಾಲು ಇದಾಗದೆ ಹೋಗಿದ್ದಿದ್ರೆ, ಪೆಟ್ಟಾಗದೆ ಹೋಗಿದ್ದಿದ್ರೆ 4-5 ತಿಂಗಳ ಹಿಂದೆಯೇ ಬಂದಿರೋದು. ಸಂಚಲನ ಏನು ಮಾಡಿಸುತ್ತೆ ಏನು ಅನ್ನೋದನ್ನ ಸಿನಿಮಾ ಬಂದಮೇಲೆ ನೋಡೋಣ.
Okay sir, all the best and thank you sir.
Thank you ಮಾ.
So cinema ಅಂದರೆ ಕೇವಲ ಅದು ಮನರಂಜನೆ ಆಗಬಾರ್ದು, ಒಂದಿಷ್ಟು ಮೆಸೇಜ್ಗಳನ್ನು ಕೊಡಬೇಕು, ಜನರಿಗೆ ಅರಿವನ್ನು ಕೊಡಬೇಕು ಅನ್ನೋದು ಪ್ರತಿ ಸಿನಿಮಾ ತಂಡದವರ ಮನದಲ್ಲಿರಬೇಕು. ಅಂತಹ ಪ್ರಯತ್ನವನ್ನು Cream Cinema ತಂಡ ಮಾಡಿದೆ. ಸೊ ಮಾರ್ಚ್ 1ಕ್ಕೆ ಅದರ ರಿಸಲ್ಟ್ ಗೊತ್ತಾಗುತ್ತೆ. ನೋಡೋಣ ಆ ಮುಂದಿನ ದಿವಸಗಳಲ್ಲಿ ಅದು ಯಾವ ಥರ ಪ್ರತಿಫಲ ಕೊಡುತ್ತೆ ಅನ್ನೋದು. ಕ್ಯಾಮರಾ ಪರ್ಸನ್ ಹರೀಶ್ ಜೊತೆ ದೀಪಿಕಾ, Vistara News, ಬೆಂಗಳೂರು.